ಡ್ರೋನ್ ಶಾಟ್ ಸಿಕ್ಕಿದ್ರೆ ಯಾರು ತಾನೇ ಬೇಡ ಅಂತಾರೆ. ಹಾಕೊಳ್ಳಬೇಕು ಸೇಫ್ಟಿ ವೈಸ್ ಅನ್ಕೊಂಡು ಪಾಪ ಮುಳುಗಿಸ್ತವ್ರೆ, ಎದ್ದೇಳಿಸ್ತವ್ರೆ, ಮುಳುಗಿಸ್ತವ್ರೆ, ಎದ್ದೇಳಿಸ್ತವ್ರೆ.
ಅದಾದ್ಮೇಲೆ ಆಮೇಲೆ
ಎಲ್ಲ ಕಡೆ ಗ್ರೇಸ್ ಪಾಲ್ ಥರ ನನ್ನೇ ಕಳಿಸ್ತಾರೆ.
ಏ ಸೂಪರ್ ಅಲ್ಲ, ಮತ್ತೆ ಇಂಥ ಸಬ್ಸ್ಕ್ರೈಬರ್ಸ್ ನಿಮಗೆ ಬೇಕಾಗಿತ್ತು.
ನೋಡಿ ಎಷ್ಟು ದೊಡ್ಡ ಮನ್ಸು, ಬಟ್ ಇದು ಮಾತಾಡಿದ್ದಿಷ್ಟು ಎಡಿಟ್.
ಈಗ mangrove ಬರ್ತಾರಲ್ಲ ಸರ್, ಇದು mangrove ಸರ್.
ಹಾಂ ಹಾಂ ಓಕೆ.
ಒಳಗೆ ಒಳಗೆ ಒಬ್ಬನೇ ಕಾಲ್ ಮಾಡಿ. ಆಯ್ತು ಸರ್.
ತೌಸಂಡ್ ರುಪೀಸು ಮೂರು ಜನಕ್ಕೆ ಓಕೆ, ಬಟ್ ಅಂದ್ರೂ ಒನ್ ಅವರ್ ಯಾಕೆ? ಸೊ ಅದೇ ಒನ್ ಅವರ್ ಇದ್ದರೆ ನಾವು ಬೇರೆ ಪ್ಲೇಸಸ್ಗೆ ನೋಡ್ಬೋದಾಗಿತ್ತು. ಸರ್ ಇದೇ ಅನ್ಸುತ್ತೆ, ನೋಡ್ಕೊಂಬರ್ಲಾ? mangrove mangrove forest ಎಲ್ಲ ಕಡೆ ಗ್ರೇಸ್ ಪಾಲ್ ಥರ ನನ್ನೇ ಕಳಿಸ್ತಾರೆ. ಸರ್ ಇದೇ ಇದೆ, ಒಳಗಡೆ ಬನ್ನಿ. ಆರಾಮಾಗಿ ಗಾಡಿ ನೆರಳಲ್ಲಿ ನಿಂತಿರ್ಲಿ, ನಾವು ಒಳಗಡೆ ಹೋಗ್ಬಿಟ್ಟು ಬರೋದ. ಇವಾಗ mangrove ಫಾರೆಸ್ಟ್ಗೆ ಬಂದಿದ್ದೀವಿ. ಇಲ್ಲಿಗೆ ನಾನು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಸಖತ್ತಾಗಿದೆ mangrove forest. ಡ್ರೋನ್ ಶಾಟ್ ಸಿಕ್ಕಿದ್ರೆ ಯಾರು ತಾನೇ ಬೇಡ ಅಂತಾರೆ. ನಾವು ಕೇಳಗಿಳೋ ಸ್ಥಿತಿ, ಮನಸ್ಥಿತಿ, ಪರಿಸ್ಥಿತಿ ಏನೂ ಇಲ್ಲ. ಸುಮ್ಮನೆ ಹೋಗ್ತಾ ಇರೋದೆ, ಸಡನ್ ಆಗಿ ಹಾರಿಸ್ತಾ ಇರೋದೆ. ಇಲ್ಲೆಲ್ಲ ಮೊಬೈಲ್ ಎಲ್ಲ ಕೆಳಗಡೆ ಬಿದ್ದರೆ ಗಾನ್ ಕೇಸು ಗುರು. ಮೊಬೈಲ್ ಕೆಳಗಡೆ ಬಿದ್ದರೆ ಇಲ್ಲಿ ಲಾಸ್ಟ್ vlog ನೋಡಿದ್ರಲ್ಲ ನಂದು ನೀರಿಂದು ಮಧ್ಯ ಹೋಗಿ ಫುಲ್ ಎಲ್ಲ ಗಾನ್ ಆಗಿರೋದು. ಸೊ ಅದೇ ಥರನೇ ಇಲ್ಲಿ ಮುಂದೆನೂ ಐತೆ.
Pranam, ನೆಕ್ಸ್ಟ್ ಎಲ್ಲಿಗಪ್ಪ?
ಹಾಂ ಸರ್. ಸರ್ ಇವಾಗ ನಾವು ಹೈವೇನಲ್ಲಿ ಲೆಫ್ಟಿಗೆ ತಗೊಂಡಿದ್ವಿ.
ಹ್ಮ್
ಹೈವೇನಲ್ಲಿ ಲೆಫ್ಟಿಗೆ ತಗೊಂಡಿದ್ದಕ್ಕೆ mangrove. ಇಲ್ಲಿಂದ ಡೈರೆಕ್ಟ್ ನಾವು ಬೀಚ್ಗೆ ಹೋಗೋಣ ಅಥವಾ ಈ ಕಡೆ apsarakonda waterfalls ಹೋಗೋಣ ಅಂತ.
ಸಿ ನಮ್ಗನ್ನಿಸ್ತಾ ಇರೋದು ನಿನ್ನೆ ಗೋಕರ್ಣದಲ್ಲಿ ಮೂರು ಬೀಚ್ ನೋಡ್ದು, ಅದಾದ್ಮೇಲೆ ಆಮೇಲೆ ಇವತ್ತು
ಹಾ ಕಟ್ ಮಾಡ್ತೀನಿ ಇದನ್ನ ಬಿಡಿ. ಇಲ್ಲಿವರೆಗೂ ತುಂಬಾ ಚೆನ್ನಾಗೇ ನಡ್ದೈತೆ, ಇನ್ನು ಹೆಂಗಾಗುತ್ತೆ ನೋಡೋದು.
so far so good. Mysore ಬಿಟ್ಟಾಗಿಂದನೂ ಇಲ್ಲಿವರೆಗೂ ಆಸ್ ಪರ್ ಪ್ಲಾನ್ ಪ್ರಕಾರನೇ ಬಂದಿದೆ ನಮ್ಗೆ.
ಆಸ್ ಪರ್ ನನ್ನ ಪ್ಲಾನ್ ಪ್ರಕಾರನೇ ಇದೆ ಅಂತೀರಾ?
ಹಾ ಆಯ್ತಪ್ಪ, ಆಸ್ ಪರ್ pranam ಕುಮಾರ್ ಅವರ ಪ್ಲಾನ್ ಪ್ರಕಾರನೇ ನಡೀತಾ ಇದೀವಿ.
ಹ್ಮ್ ಹಾ ಪ್ಲಾನ್ ಪ್ರಕಾರನೇ ಇದೆ. ಹಾ
ನಾವ್ ಅವರೇ ಮುಂದೆ ಹೋಗ್ತಾ ಇದಾರೆ, ನಾವು ಅವ್ರ ಹಿಂದೆ ಬರ್ತಾ ಇದೀವಿ.
ಹಾ
<laughs> ಅವರೇ ನಮ್ನೆಲ್ಲರೂ ಫುಲ್ ಸ್ಪಾನ್ಸರ್ ಮಾಡ್ತಾರೆ. ನೆಕ್ಸ್ಟ್ mysuru ಗೆ ಹೋದ್ಮೇಲೆ ಅದೊಂದು ಸರ್ಪ್ರೈಸ್ ಅನೌನ್ಸ್ ಮಾಡ್ತಾರೆ. ಪ್ಲೇಸಸ್ ಸ್ಕಿಪ್ ಆಯ್ತಾ ನೋ ವರಿ, ಪ್ಲೇಸಸ್ ಆಡ್ ಆಯ್ತಾ ಎಂಜಾಯ್ ಮಾಡೋಣ ಅಷ್ಟೇ.
ಓಕೆ, ಇವಾಗ ಇಲ್ಲಿಂದ ಹೊರಡೋಣ ಅಲ್ಲ. ಇದು ಮಾತಾಡಿದ್ದಿಷ್ಟು ಎಡಿಟ್. ಟೂ ನೈಂಟಿ ಮೀಟರ್ಸಲ್ಲಿ ಇದೆ. ನಾನು ಏನಂತ ಹೊಡೆದ್ ಏನಂತ ಹೊಡೆದ್ನಪ್ಪ, ಕರ್ಕೊಂಬೇರೆ ಬಂದ್ಬಿಟ್ಟಿದ್ದೀನಿ. ಹಾಂ ಸರ್, ಇಲ್ಲಿ apsarakonda ವಾಟರ್ಫಾಲ್
वो साइड में जाते हैं भाई।
ಇಲ್ಲಿ ಮ್ಯಾಪಲ್ಲಿ ಹಿಂಗೆ ತೋರಿಸ್ತು.
ಇಲ್ಲ ಅದು.
ಹೌದಾ?
ಈಗ ಅಲ್ಲಿ ಬಂದ್ರೆ
ಹಂಗೆ
ಅವರು.
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?
ಇಬ್ರು ಬೈಯಕ್ಕೆ ಶುರು ಮಾಡ್ತಾರೆ ಇವಾಗ. ಮತ್ತು ಆವಾಗಲೇ ಒಂದು ತೋರಿಸುತ್ತೆ, ಇವಾಗ ಒಂದು ತೋರಿಸುತ್ತೆ, ಏನಿದು ಕತೆ? ಒಟ್ನಲ್ಲಿ ನಮ್ಮನ್ನ ಬೈಸ್ಬೇಕು ಈ ಗೂಗಲ್ ಅಮ್ಮ ಅಷ್ಟೇ, ಇನ್ನೇನು ಇಲ್ಲ. ಸ್ವಲ್ಪ ದೂರ ಒನ್ ವೇನಲ್ಲಿ ಹೋಗ್ಬೇಕು, ಇಲ್ಲ ಅಂದ್ರೆ ನಾಲ್ಕು ಕಿಲೋಮೀಟರ್ ಬಳಸ್ಬೇಕು. Apsarakonda Math. Oh my god, pre wedding photo shoot, no parking. ಮತ್ತೆ ಇವ್ರು ಮಾಡೋರ. ಸೊ apsarakonda ವಾಟರ್ ಫಾಲ್ಸ್ಗೆ ನಾವು ಬಂದಿದ್ದೀವಿ. ಅಲ್ಲಿ ತನಕ ಸ್ಟೆಪ್ಸ್ ಇದೆ. ನಾನಂತೂ ಡೀಪ್ ಫ್ರೈ ಆಗ್ಬಿಟ್ಟಿದ್ದೀನಿ ಗುರು. ಫುಲ್ಲು ಎಲ್ಲ ಕಡೆಯಿಂದನೂ ನೀರು ಸಖತ್ ಸುರಿತಾ ಇದೆ. ಯಪ್ಪ, ಹೆವಿ ಬಿಸಿಲು. ಜಾಕೆಟ್ ಹಾಕೊಂಡಂತೂ ಸೀರಿಯಸ್ ಆಗಿ ಆಗಲ್ಲ. ಅಂಥದ್ರಲ್ಲಿ ಒಂದೇನೋ ಜಾಕೆಟ್ ಹಾಕೊಳ್ಳಬೇಕು ಸೇಫ್ಟಿ ವೈಸ್ ಅನ್ಕೊಂಡು ಬಂದಿದ್ದೀವಿ. apsarakonda waterfalls ಹೆಂಗಿದೆ ಗೊತ್ತಾ? ಯಪ್ಪ, ಏನ್ ನೀರು ಸುರಿತಾ ಇದೆ ಅಂದ್ರೆ ಸೌಂಡ್ ಕೇಳಿಸ್ತಾ ಇದೆ ಅನ್ಸುತ್ತೆ ನಿಮ್ಗೆ. ಸಖತ್ ನೀರಿದೆ ಗುರು. ಹೆಂಗಿದೆ ಗೊತ್ತಾ? ಅದೇ apsarakonda waterfalls. ಮಳೆ ಬಂದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಮಳೆ ಇಲ್ಲ ಏನ್ ಮಾಡೋದು? ಸೊ ಅಷ್ಟೇ ಬರ್ತಾ ಇರೋದು ನೀರು, ಎಷ್ಟಿದೆ ಅಷ್ಟೇನೆ ನೋಡ್ಕೊಂಡು. ಇದೇ ಪ್ರೀ ವೆಡ್ಡಿಂಗ್ ಅನ್ಸುತ್ತೆ ನೋಡಿ. ಎಷ್ಟು ಕಷ್ಟ ಪಡಿಸ್ತವ್ರೆ ಅಂದ್ರೆ ಈ ಫೋಟೋಗ್ರಾಫರ್ಸು. ಇದು ನೋಡಿನೇ ನನಗೆ ಮದ್ವೆ ಆಗೋದು ಬೇಡ ಅಂತ ಅನ್ನಿಸ್ಬಿಟ್ಟೈತೆ. ಯಪ್ಪ, ಟೆನ್ಷನ್ ಆಗ್ಬಿಡ್ತೀನಿ ನಾನು. ನೋಡಿ ಪಾಪ ಮುಳುಗಿಸ್ತವ್ರೆ, ಎದ್ದೇಳಿಸ್ತವ್ರೆ, ಮುಳುಗಿಸ್ತವ್ರೆ, ಎದ್ದೇಳಿಸ್ತವ್ರೆ. ಹಾ, ಕಷ್ಟ. So, ನಮ್ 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 ಜಾಲಿ ಬಾಯ್ಸ್ ಅಲ್ಲಿ ನೋಡಿ ಹೆಂಗ್ ಕೂತ್ಕೊಂಡು ಬಂದಿರೋದು ವಾಟರ್ ಫಾಲ್ಸ್ಗೆ ಮೊಬೈಲ್ ನೋಡ್ಕೊಂಡು ಕೂತವ್ರೆ. ಇಲ್ಲಿ ನೋಡಿ ಫೋಟೋಗ್ರಾಫರ್ಸ್, ಇಲ್ಲೊಬ್ಬ ಮುಸ್ತಫಾ, ಇಲ್ಲೊಬ್ರು ಮುಸ್ತಫಾ, ಅಲ್ಲಿ ಅವರು ನೀರ್ ಎರ್ಚಕ್ ನಿಂತಿರೋದು, ಇವರು ಮಾಡಲ್ಸು. ಸಖತ್ ಗುರು. ನಿಮ್ಮ ಹೆಸರು? ಕಿರಣ್. ಕಿರಣ್ ಅಂತ. ಊಟ ಆಯ್ತಾ ಅಂತ ಕೇಳಿದ್ರು. ಸೊ ಊಟ ಇನ್ನ ಆಗಿಲ್ಲ ಅಂತಂದೆ. ಬನ್ನಿ ಮನೆಗೆ ಹೋಗೋದ ಅಂತ ಹೇಳ್ತಾ ಇದಾರೆ. ನೋಡಿ ಎಷ್ಟು ದೊಡ್ಡ ಮನ್ಸು. ಬಟ್ ನಾವು ಅಲ್ಲೇ ಹೇಳ್ದಂಗೆನೆ ಅದು ಇದು ಎಲ್ಲ ತಿನ್ಕೊಂಡು ಲಿಕ್ವಿಡ್ ಫುಡ್ ಅಲ್ಲೇ ಇದೀವಿ. ಬಾಯ್. ಏನು ಯಾಕೆ ಎಷ್ಟಿದಕ್ಕೆ ಹೆಂಗ್ ತಂದ್ಕೊಟ್ರು ಒಂದು ಡಾರ್ಕ್ ಫ್ಯಾಂಟಸಿನ ಅಂತ. ಇದಕ್ಕಿಲ್ಲ ಅಂದ್ರೆ ಫಾರ್ಟಿ ರುಪೀಸು. ಎರಡು ಬಿಸ್ಕೆಟ್ಸ್ ಕೊಟ್ಟವ್ರೆ. ಸುಮ್ಮನೆ ಎರಡು ಬಿಸ್ಕೆಟ್ ಕೊಟ್ರು ಸರ್. ಏನಕ್ಕೆ ಅಂತ ಕೇಳಿದ್ರೆ ಇದಕ್ಕೆ ಎಷ್ಟು ಅಂತ ಕೇಳ್ದೆ. ಇದಕ್ಕೇನ್ ಬೇಡ, ಪ್ರೀತಿ ವಿಶ್ವಾಸ ತಗೊಂಡೋಗಿ ಅಂತವ್ರೆ.
ಏ ಸೂಪರ್ ಅಲ್ಲ ಮತ್ತೆ, ಇಂಥ ಸಬ್ಸ್ಕ್ರೈಬರ್ಸ್ ನಿಮಗೆ ಬೇಕಾಗಿತ್ತು.
ಆ ಬಿಸ್ಕೆಟ್ ನ ನೈಟಲ್ಲಿ ಓಪನ್ ಮಾಡಿ. apsarakonda waterfalls ಇಂದ ಹೊರಟ್ವಿ. ನೆಕ್ಸ್ಟ್ ಈ ಕಂಪ್ಲೀಟ್ ಪ್ಲಾನ್ ಏನಿದೆ, ಈ ಕಂಪ್ಲೀಟ್ ಪ್ಲಾನ್ ನ ಮಳೆಗಾಲದಲ್ಲಿ ಮಾಡ್ಬೇಕು ಅಂತ ಸಖತ್ ಇಷ್ಟ ಆಗ್ಬಿಟ್ಟಿದೆ. ಇವಾಗ ಒಂದು ಇವರ ಇಬ್ಬರಿಗೂ ಶಾಕ್ ಆಗುವಂತ ಒಂದು ಸಂಗತಿ ಇದೆ. ಏನಂದ್ರೆ ಇಡಗುಂಜಿ ಗಣಪತಿ ಕ್ಲೋಸ್. ಇವಾಗ ಟೈಮ್ ಬಂದ್ಬಿಟ್ಟು ಒಂದೂವರೆ, ಮೂರ್ ಗಂಟೆ ತನಕ ಕ್ಲೋಸು, ಮೂರ್ ಗಂಟೆ ಮೇಲೆ ಓಪನ್. ನಾವು ಅಲ್ಲಿಗೆ ರೀಚ್ ಆಗೋದು ಎರಡು ಕಾಲ್ಗೆ ಅಂತ ತೋರಿಸ್ತಾ ಇದೆ. ಏನು ಹೇಳಲ್ಲ, ಅದನ್ನ ಸರ್ಪ್ರೈಸ್ ಆಗಿ ಇಟ್ಟಿರ್ತೀನಿ. ಇಲ್ಲೇ ಹೇಳ್ಬಿಟ್ರೆ ಇನ್ನು ಹದಿಮೂರು ಕಿಲೋಮೀಟರ್ ಹೋಗೋ ಸುಮ್ಮನೆ ಇದಾಗ್ಬಿಡುತ್ತೆ. ಹೈವೇಯಿಂದ ಇವಾಗ ಇಡಗುಂಜಿಗೆ ಲೆಫ್ಟ್ ಟರ್ನ್ ಆಗಬೇಕು. ಇಡಗುಂಜಿಗೆ ಟರ್ನ್ ಆಗುವ ಸಮಯ.